ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಹೆಚ್ಚಾಗಿ ಕೆಮ್ಮು, ಕಫ, ಎದೆಯಲ್ಲೆಲ್ಲ ಕಫ ಕೂಡೋದು ತುಂಬ ಅಂದರೆ ತುಂಬ ತ್ರಾಸಾಗ್ತಾಯಿದ್ದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಮನೆಮದ್ದು ಮಾಡಿಕೊಂಡು ಈ ಕೆಮ್ಮು, ನೆಗಡಿ, ಕಫ, ಗಂಟ್ಲು ಕೆರೆತ, ಎದೆಯಲ್ಲಿರುವಂಥ ಕಫ ಎಲ್ಲವನ್ನು ಕೂಡ ಕರಗಿಸ್ಬೋದು ತುಂಬ ಸುಲಭವಾಗಿ. ಹೆಚ್ಚಾಗಿ ಹೊರಗಡೆ ಹೋಗಿ ಹಾಸ್ಪಿಟ್ಲೈಸ್ ಎಲ್ಲ ಆಗಿಬಿಡುವಂಥ ಚಾನ್ಸಸ್ ಕಮ್ಮಿ ಇರುತ್ತೆ. ಇದನ್ನು ನೀವು ವಾರದಲ್ಲಿ ಮೂರು ಸತಿ ಮಾಡಿದರೆ ಸಾಕು, ಸುಲಭವಾಗಿ ಕಫ ಏನಿದೆ ಕರಗಿಬಿಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಒಂದೇ ದಿನದಲ್ಲಿ ರಿಸಲ್ಟ್ ಸಿಗುತ್ತೆ. ಫಸ್ಟು ನಾನಿಲ್ಲಿ ವಿಳೆದೆಲೆನ ತೊಗೊಂಡಿದ್ದೀನಿ. ನಾರ್ಮಲಾಗಿ ವಿಳೆದೆಲೆ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ, ಹೆಚ್ಚಾಗಿ ಇದಕ್ಕೆ ಖರ್ಚು ಮಾಡೋದೇನು ಬೇಕಾಗೋದಿಲ್ಲ. ಈಗ ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋದ್ರಿಂದ ನಮ್ಮಲ್ಲಿ ಹೊಟ್ಟೆಯಲ್ಲಾಗಿರ್ಬೋದು, ಹೊಟ್ಟೆ ಜೀರ್ಣ ಆಗೋದಿಲ್ಲ ಒಬ್ಬೊಬ್ಬರಿಗೆ, ಆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಅದು ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಗಂಟ್ಲು ಕೆರಿತಾ ಇರುತ್ತಲ್ವ, ಅದು ಎಲ್ಲ ಕಮ್ಮಿ ಆಗುತ್ತೆ. ಈ ಕುತ್ತಿಗೆ ಭಾಗದ ಹತ್ರ ಎಲ್ಲ ತುಂಬ ಉರಿತಾ ಇರುತ್ತೆ ಅಥವಾ ವಾಂತಿ ಬಂದಂಗೆ ಆಗೋದು ಸೆನ್ಸೇಷನ್ ಎಲ್ಲ ಆಗ್ತಾ ಇರುತ್ತೆ ನೋಡಿ, ಎಲ್ಲವೂ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಒಂದು ಮನೆ ಮದ್ದನ್ನು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇದಕ್ಕೀಗ ವಿಳೆದೆಲೆ ಅಂತೂ ಸಿಕ್ಕೇ ಸಿಗುತ್ತೆ ಎಲ್ಲರಿಗೂ ನಾರ್ಮಲಾಗಿ. ಹಾಗೆ ಉಳಿದಿರುವಂಥ ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ಮನೆಯಲ್ಲೇ ಸಿಗುತ್ತೆ. ಫಸ್ಟು ನಾನಿಲ್ಲಿ ಇದಕ್ಕೆ ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿ ಏನಿದೆ ಮೇಲ್ಗಡೆ ಭಾಗನ ತೆಗೆದುಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೀರಿನಲ್ಲಿ ಹಾಕಿ ನೀಟಾಗಿ ತೊಳೆದು ಇಟ್ಕೋಬೇಕಾಗುತ್ತೆ. ಅದಾದಮೇಲೆ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಅಥವಾ ನೀವು ಇದನ್ನು ಮಿಕ್ಸಿಗಾದರೂ ಹಾಕ್ಕೋಬೋದು. ಫಸ್ಟ್ ಇಲ್ಲಿ ನೋಡಿ, ನಾನಿಲ್ಲಿ ಈ ವಿಳೆದೆಲೆಯಲ್ಲಿ ಏನೇನೆಲ್ಲ ಹಾಕಿಬಿಟ್ಟು ಇದನ್ನು ಪುಡಿ ಯಾವ ರೀತಿ ಮಾಡ್ಕೊಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ನೀವು ಹೆಚ್ಚಾಗಿ ಎಷ್ಟಂತ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಒಂದು ದಿನ ಎರಡು ದಿನಕ್ಕೆ ನೀವು ಟ್ಯಾಬ್ಲೆಟ್ ತೊಗೊಂಡು ಕಮ್ಮಿ ಆಗುವಂಥದ್ದಲ್ಲ. ಇದನ್ನು ನಾವು ಒಳಗಡೆಯಿಂದನೇ ಕಮ್ಮಿ ಮಾಡಬೇಕು ಅಂತಂದರೆ ಇದನ್ನು ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆಯಲ್ಲ ಅಲ್ಲಿಂದನೇ ಕಮ್ಮಿ ಮಾಡಬೇಕು. ನಾರ್ಮಲಾಗಿ ಸ್ವಲ್ಪ ಸೀನಿದ ತಕ್ಷಣವೇ ನೆಗಡಿ ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಏನಾಗುತ್ತೆ, ನಮಗೆ ಕಮ್ಮಿ ಆಗಿದೆ ಅಂತ ನಾವು ಅಂದ್ಕೊತೀವಿ. ಬಟ್ ಇದರ ಜಡದಿಂದ ಅಂದರೆ ಒಳಗಡೆಯಿಂದ ಪೂರ ಕೆಳಗಡೆ ಅದರ ತಳದಿಂದ ನಾವು ಹೋದಾಗೆ ಏನೊಂದು ನೆಗಡಿ, ಕೆಮ್ಮು, ಕಫ ಎಲ್ಲ ಕೂಡ ಕಮ್ಮಿ ಆಗೋದು. ಸಾಧಾರಣವಾಗಿ ಇದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಚ್ಚಾಗಿ ಈ ಡಿಸೆಂಬರ್ ಟೈಮ್ನಲ್ಲೇ ಬರೋದು, ನವೆಂಬರ್ ಡಿಸೆಂಬರ್ ಟೈಮ್ನಲ್ಲಿ ಹೆಚ್ಚಾಗುತ್ತೆ. ನೋಡಿ, ಇದಕ್ಕೆ ಏನೇನು ಬೇಕು ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಹಸಿ ಶುಂಠಿ, ಹಾಗೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕರಿಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ ಓಂಕಾಳು ಅಥವಾ ಅಜ್ವೈನ ತೊಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕರಿಂದ ಐದು ಲವಂಗನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡ್ಕೋಬೇಕಾಗತ್ತೆ. ಫಸ್ಟು ನೀವು ಬೇಕಾದರೆ ಹಸಿ ಶುಂಠಿನ ಕುಟ್ಟಿ ಪುಡಿ ಮಾಡ್ಕೋಬೋದು, ಅಥವಾ ಎಲ್ಲವೂ ಎಟ್ ಎ ಟೈಮ್ ಹಾಕ್ಕೊಂಡ್ಬಿಟ್ಟು ಕುಟ್ಟಿ ಪುಡಿ ಮಾಡ್ಕೋಬೋದು. ನಿಮಗೆ ಈ ರೀತಿ ಕಲ್ಲು ಇಲ್ಲ ಅನ್ನೋ ಹಾಗಿದ್ರೆ ನೀವೇನು ಮಾಡ್ಕೋಬೇಕಪ್ಪ ಅಂತಂದರೆ ಮಿಕ್ಸಿ ಜಾರನ್ನ ಯೂಸ್ ಮಾಡ್ಕೋಬೋದು. ಮಿಕ್ಸಿ ಜಾರಿಗೆ ನೀವು ಇದನ್ನು ಹಾಗೆ ನಾರ್ಮಲಾಗಿ ಫುಲ್ಲು ಕುಟ್ಟಿ ಪುಡಿ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿ ನೀರನ್ನು ಹಾಕಬಾರ್ದು. ಈಗ ನೋಡಿ, ನಾನು ಹಸಿ ಶುಂಠಿ ಏನಿದೆ ತೆಗೆದುಬಿಟ್ಟಿದ್ದೆ, ಆ ಪುಡಿ ಏನಿದೆ ಅದನ್ನು ಅಷ್ಟೇ ಮಾಡ್ಕೊಂಡಿರೋದು. ಇದನ್ನು ನೀವು ನಿಮಗೆ ಬೇಕಾದರೆ ಇದನ್ನು ನೀವು ದಿನಾಲೂ ಮಾಡ್ಕೊಂಡು ಕುಡಿಬೋದು, ಅಥವಾ ನಿಮಗೆ ಮಾಡ್ಕೊಳಕ್ಕೆ ಟೈಮ್ ಇಲ್ಲ ಅನ್ನೋಗಿದ್ರೆ ನಾನು ನಿಮಗೆ ಫಸ್ಟ್ ಏನು ತೋರಿಸಿದ್ದೀನಲ್ವ ಅಜ್ವಾಯಿನು, ಕರಿಮೆಣಸು ಹಾಗೆ ಲವಂಗ, ಅದನ್ನು ನಾರ್ಮಲಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿದಲ್ಲಿ ಪುಡಿ ಮಾಡಿ ಇಟ್ಕೊಳೋದ್ರಿಂದ ಒಂದು ಬಾಕ್ಸ್ನಲ್ಲಿ ಕಂಟೈನರ್ನಲ್ಲಿ ಇಟ್ಕೊಳ್ಳಿ. ಒಂದು ಹದಿನೈದು ದಿನದಿಂದ ಇಪ್ಪತ್ತು ದಿನಗಳ ಕಾಲ ಆರಾಮ್ಸೆ ಹೋಗುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಇದರಲ್ಲಿ ವಿಳೆದೆಲೆ ಮತ್ತು ಹಸಿ ಶುಂಠಿ ಎರಡನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಶುಂಠಿ ಮತ್ತು ವಿಳೆದೆಲೆ ಏನಿದೆ ನೋಡಿ, ಇದರಲ್ಲಿರುವಂತಹ ಒಂದು ಕೆಮ್ಮಿಗೆ ನಿವಾರಣೆ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಈ ಹಸಿ ಶುಂಠಿ. ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿದೆ, ಹಸಿ ಶುಂಠಿ ಹಾಕಿ ಕುಡಿಯೋದ್ರಿಂದ ತಲೆನೋವು ಕಮ್ಮಿ ಆಗುತ್ತೆ, ಅಥವಾ ಚಹಾದಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ, ಅಥವಾ ಕೆಮ್ಮು ಜಾಸ್ತಿ ಆಗಿದ್ದರೆ ಗಂಟ್ಲು ಕೆರಿತಾ ಇದ್ದರೆ ಎಲ್ಲರೂ ಚಹಾದಲ್ಲಿ ಹಸಿ ಶುಂಠಿನ ಆ್ಯಡ್ ಮಾಡ್ಕೊಂಡು ಕುಡಿತಾರೆ, ಯಾಕಂದರೆ ಅದು ಹೀಟ್ ಜಾಸ್ತಿ ಅಂತೇಳಿ. ಹಾಗೆ ಇದರಲ್ಲಿ ಕೂಡ ಅಷ್ಟೇ ಕಫ ಕರಗಬೇಕು ಅಂತಂದರೆ ಹಸಿ ಶುಂಠಿ ತುಂಬ ಹೀಟ್ ಇರೋದ್ರಿಂದ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ವೀಳ್ಯದೆಲೆಯಲ್ಲಿ ಕೆಮ್ಮನ್ನು ನಿವಾರಿಸುವಂಥ ಒಂದು ಸ್ಟ್ರಾಂಗ್ ಆಗಿರುವಂಥ ಪವರ್ ಇರುತ್ತೆ, ಹಾಗಾಗಿ ಇದರಲ್ಲಿ ವೀಳ್ಯದೆಲೆನ ಹಾಕಿದ್ದೀನಿ. ಒಂದು ವೀಳ್ಯದೆಲೆ ಹಾಕಿದರೆ ಸಾಕು. ವೀಳ್ಯದೆಲೆ ಮತ್ತು ಹಸಿ ಶುಂಠಿ ಎರಡನ್ನು ಸಣ್ಣದಾಗಿ ಕುಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ನಾವು ಹಿಂಡಿದ ತಕ್ಷಣವೇ ರಸ ಬರಬೇಕು, ಆ ರೀತಿ ಸಣ್ಣದಾಗಿ ಜಜ್ಕೋಬೇಕು. ಅದಾದಮೇಲೆ ನೋಡಿ, ಇದಕ್ಕೆ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ನಿಮಗೆ ಗೊತ್ತಿರಬೇಕು, ನೆಗಡಿ ಏನಾದರೂ ಇತ್ತು ಅಂತಂದರೆ ಜಲ್ದಿ ನಿವಾರಣೆ ಆಗೋದಕ್ಕೆ ಮೇನ್ ರೀಸನ್ನೇ ನಿಂಬೆಹಣ್ಣು. ನಿಂಬೆಹಣ್ಣು, ಅಜ್ವಾಯಿನು, ಕರಿಮೆಣಸು ಮತ್ತು ಈ ಲವಂಗ ಇವೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಇದರಲ್ಲಿ ರಸ ಬರ್ತಾಯಿದೆ ನೋಡಿ. ಇದನ್ನು ನೀವು ಬೇಕಾದರೆ ನೀವು ಇನ್ನೂ ಚೆನ್ನಾಗಿ ಕಿವುಚ್ಕೋಬೇಕು. ಎಷ್ಟು ಕಿವುಚ್ಕೊತೀರೋ ಅಷ್ಟು ರಸ ಬರುತ್ತೆ. ಅಥವಾ ನಿಮಗೆ ಈ ರಸ ಬರ್ತಾ ಇಲ್ಲ ಅನ್ನೋ ಹಾಗಿದ್ದರೆ ನೀವು ನಿಂಬೆ ಹಣ್ಣನ್ನು ಹಾಕ್ತಿರಲ್ವ, ಹಾಕಿ ಇನ್ನೊಂದು ಸತಿ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಕೈಯಿಂದ ಕಿವುಚೋಕ್ಕಾಗೋದಿಲ್ಲ ಅನ್ನೋಗಿದೆ ನೀಟಾಗಿ ಗ್ರೈಂಡ್ ಗ್ರೈಂಡ್ ಮಾಡ್ಕೊಳೋದ್ರಿಂದ ರಸ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಶೋಧಿಸ್ಕೊಂಡು ಕುಡಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಈ ಇಷ್ಟೇ ಇಷ್ಟು ಬರೋದು, ನೀವು ಮಾಡೋ ಇಷ್ಟು ಕ್ವಾಂಟಿಟಿಗೆ ಇಷ್ಟೇ ಬರುತ್ತೆ. ಇಷ್ಟು ಲಿಕ್ವಿಡ್ ಏನಿದೆ ನೀವು ಇದನ್ನು ಎರಡು ಟೈಮ್ ಕುಡಿಬೋದು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಒಂದು ಸ್ಪೂನ್ ಕುಡಿದ್ರೆ ಸಾಕು, ಜಾಸ್ತಿ ಬೇಕಾಗೋದಿಲ್ಲ. ಇನ್ನು ಮಕ್ಕಳ ವಿಷಯಕ್ಕೆ ಬಂತಂದರೆ ನಾನು ನಿಮಗೆ ಫಸ್ಟ್ ಹಾಕಿ ತೋರಿಸ್ತೀನಿ ನೋಡಿ. ಇಷ್ಟೇ ನೀವು ಮಕ್ಕಳಿಗೆ ಕುಡಿಸ್ಬೇಕಾಗತ್ತೆ. ತುಂಬ ಕಮ್ಮಿ ಕ್ವಾಂಟಿಟಿದಲ್ಲಿ ಇದನ್ನು ಮಕ್ಕಳಿಗೆ ಕುಡಿಸ್ಬೇಕು. ನೀವು ಬೇಕಾದರೆ ಇದನ್ನು ಟೂ ಟೈಮ್ಸ್ ಕುಡೀರಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.